ಹಾಯ್, ಹಲೋ, ನಮಸ್ತೆ. Welcome to my YouTube channel PrabhuIQ. PrabhuIQ YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ಟೂಡೆಂಟ್ಸ್, ಇವತ್ತಿನ ಕ್ವಶನ್ ಪೇಪರ್ ನೋಡಿ, Agniveer previous year question paper solution ಮಾಡ್ತಾ ಇದ್ದೀವಿ. ಇಪ್ಪತ್ತೈದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂಥ ಶಿಫ್ಟ್ ಸೆಕೆಂಡ್ ಎಕ್ಸಾಮಿನೇಷನ್ ನಡೆದಿರೋಂಥ ಕ್ವಶನ್ ಪೇಪರ್. ಸೊ ಪ್ಲೀಸ್ ನೋಡಿ ಸ್ಟೂಡೆಂಟ್ಸ್, ಇದೇ ಥರ ಎರಡು ಸಾವಿರದ ಇಪ್ಪತ್ನಾಲ್ಕರು ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹಿಂದೆ ನಡೆದಂಥ ಕ್ವಶನ್ ಪೇಪರ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಹೋಗಿಬಿಟ್ಟು ಅಟೆಂಡ್ ಮಾಡಿ. ಅದ್ರ ಜೊತೆ ಎಲ್ಲ ನೋಟ್ಸ್ ಮಾಡ್ತಾ ಈಸಿಯಾಗಿ ನೋಟ್ ಮಾಡ್ಕೊಳ್ಳಿ. ಸೊ ನೋಡಿ, ಫಿಫ್ಟೀನ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ನೋಡಿ, ಪ್ಲೀಸ್ ದಯವಿಟ್ಟು ಲೈಕ್ ಮತ್ತು ಶೇರ್ ಮಾಡಿ, ಜೊತೆಗೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ, ಜೊತೆಗೆ ಬೆಲ್ ಐಟಮ್ ಕೂಡ ಒತ್ತಿ ಅಂತ ಹೇಳ್ತಾ let start ಮಾಡೋಣ. ಫಸ್ಟ್ ಕ್ವಶನ್ ನೋಡ್ರಿ, what is the largest four digit number? ನೋಡಿ ಸ್ಟೂಡೆಂಟ್, ಸಿಂಪಲ್ ಕ್ವಶನ್ ಇದೆ, ಏನೂ ಇಲ್ಲ ಇದರಲ್ಲಿ. ಇದರಲ್ಲಿ ಯಾವುದು ಅತಿ ದೊಡ್ಡ ಸಂಖ್ಯೆ, ಯಾವುದು ಫೋರ್ ಡಿಜಿಟ್ ಇರಬೇಕು, ಯಾವುದು ನಾಲ್ಕು ಡಿಜಿಟ್ ಇರುವಂಥ ಒಂದು ನಂಬರ್ನ ಹುಡುಕಿ ಅಂತ ಹೇಳ್ತಿದ್ದಾರೆ. ಸಿಂಪಲ್ ಫೋರ್ ಡಿಜಿಟ್ ನಂಬರ್ ಯಾವುದಿದೆ ನೋಡಿ. ನೋಡಿ, ಒಂದು ಸಾವಿರ ಇದು ನೋಡಿ, ಆಪ್ಷನ್ ಎಲಿಮಿನೇಷನ್ ನೋಡಿ. ಫಸ್ಟ್ನೇ ಆಪ್ಷನ್ ಎಲಿಮಿನೇಷನ್ ಅಂತೂ ತ್ರಿಬಲ್ ನೈನ್ ಅಂತೂ ಆಗಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ತ್ರೀ ಡಿಜಿಟ್ ಇದೆ ಸರ್. ನೆಕ್ಸ್ಟ್ ನೋಡಿ, ಒಂದು ಸಾವಿರ ಇದಕ್ಕಿಂತ ದೊಡ್ಡದು ಯಾವ್ದು? ಒಂದು ಸಾವಿರದ ಒಂಬತ್ತು. ಇದಕ್ಕಿಂತ ದೊಡ್ಡದು ಯಾವುದಿದೆ ಅಂದರೆ ಒಂಬೈನೂರ ತೊಂಬತ್ತೊಂಬತ್ತು. ಅತಿ ದೊಡ್ಡ ಸಂಖ್ಯೆ ಯಾವುದಾಗುತ್ತೆ? ಒಂಬೈನೂರ ತೊಂಬತ್ತು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅತಿ four digit largest four digit number ಆಗುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, evaluate nine point seven two into ten. Simple ಇದೆ ನೋಡಿ, ಪಾಯಿಂಟನ್ನು ಗುಣಾಕಾರ ಮಾಡಿ ಅಂತ ಹೇಳಿದ್ದಾರೆ. ನೋಡಿ, nine point nine point seven ಟೂಕ್ಕೆ ಗುಣಾಕಾರ ಹತ್ತು. ಸಿಂಪಲ್ಲ, ಇದೇನು ಗೊತ್ತಿರೋದು ನಿಮಗೆಲ್ಲ. ಗುಣಾಕಾರ ಮಾಡಿ, ಹತ್ತೆರಡಲೆ ಇಪ್ಪತ್ತು ಸರ್. ನೆಕ್ಸ್ಟ್ ಹತ್ತೇಳೆ ಎಪ್ಪತ್ತು, ಒಂದೆರಡು ಎಪ್ಪತ್ತೆರಡು, ಹತ್ತೊಂಬತ್ತಲೆ ತೊಂಬತ್ತೊಂದು ತೊಂಬತ್ತೇಳು ಆಯಿತು. ನೋಡಿ ಸ್ಟೂಡೆಂಟ್, ಯಾವ ಥರ ಮಾಡಬೇಕು ಅಂದರೆ ಇಲ್ಲಿ ಮೇಲ್ಗಡೆ ಎಷ್ಟು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ, ನೀವು ಅಷ್ಟು ಸ್ಥಾನ ಬಿಟ್ಟು ಇಲ್ಲಿ ಪಾಯಿಂಟ್ ಕೊಡಿ ಅಂದರೆ ಎಷ್ಟಾಗುತ್ತೆ sir? Ninety seven point twenty ಏನಾಗುತ್ತೆ ಇದ್ರದ್ದು ಸಿಂಪಲ್ ಆನ್ಸರ್ ಆಗುತ್ತೆ. ಹಾಗಾಗಿ ಆಪ್ಷನ್ ನಾಲ್ಕು ನಂಬರ್ ಆಗುತ್ತೆ, ninety seven point twenty. Next ನೋಡಿ, if the average of three number is twenty and the sum of the first two number is forty, what is the third number ಅಂತ ಕೇಳ್ತಾ ಇದ್ದಾನೆ. ನೋಡಿ, ಮೂರು ಸಂಖ್ಯೆಗಳಿದ್ದಾವೆ, ಟೋಟಲಲ್ಲಿ ನಾಲ್ಕು ಸಂಖ್ಯೆ ಇದ್ದಾವೆ. If the average of three number is twenty and the sum of the first two number is forty ಅಂತ ಹೇಳ್ತಿದ್ದಾನೆ. ಮೂರು ನಂಬರ್ಗಳೇ ಎವರೇಜ್ ಕೊಟ್ಟಿದ್ದಾನೆ. ಎಷ್ಟು ಸಂಖ್ಯೆ ಇದ್ದಾವೆ? ಮೂರು ಸಂಖ್ಯೆ ಇದ್ದಾವೆ. ಸೊ ನೋಡಿ, ಮೂರು ಸಂಖ್ಯೆ ಇದ್ದಾವೆ. ಮೂರು ಸಂಖ್ಯೆಗಳ ಯಾವ ಸರಾಸರಿ ಎಷ್ಟು ಕೊಟ್ಟಿದ್ದಾನೆ? ಇಪ್ಪತ್ತು. ಅಂದರೆ ಟೋಟಲ್ ಎಷ್ಟಾಗುತ್ತೆ? ಟೋಟಲ್ ಸಮ್ ಎಷ್ಟಾಗುತ್ತೆ ಸರ್? ಮೂವತ್ತೆರಡಲೆ ಎಷ್ಟಾಗುತ್ತೆ? ಅರವತ್ತು. ಸೊ ಟೋಟಲ್ ಎಷ್ಟಾಯ್ತಪ್ಪ? ಅರವತ್ತಾಯ್ತು. ಬಟ್ ಅವನೇನು ಹೇಳ್ತಿದ್ದಾನೆ ಸರ್, ಎಷ್ಟು ಸಂಖ್ಯೆಗಳಿದಾವೆ? ಒಂದು ಸಂಖ್ಯೆ, ಒಂದು ಸಂಖ್ಯೆ, ಎರಡು ಸಂಖ್ಯೆ, ಮೂರು ಸಂಖ್ಯೆ, ಮೂರು ಸಂಖ್ಯೆಗಳು ಮತ್ತೆ ಏನು ಮಾಡಿದೆ ನಾನು ಇವಾಗ ಅರವತ್ತು. ಅದರಲ್ಲಿ ಏನು ಹೇಳ್ತಾ ಇದ್ದಾನೆ, the sum of the first two number ಅಂದರೆ ಈ ಎರಡು ಸಂಖ್ಯೆಗಳ ಮೊತ್ತ ಎಷ್ಟಿದೆ ಸರ್? ನಲ್ವತ್ತಿದೆ ಅಂತ ಹೇಳಿದ್ದಾನೆ. ಹಾಗಾದ್ರೆ ನಿಮಗೇನು ಕಂಡುಹಿಡಿ ಅಂದಾನೆ, ಇದ್ರದ್ದು ಕಂಡುಹಿಡಿ ಅಂದಾನೆ. ಹಾಗಾದರೆ ಎರಡು ಸಂಖ್ಯೆಗಳದು ನಲ್ವತ್ತಿದ್ರಲ್ಲಿ ಕಳೆದು ಬಿಡಿ, ಎಷ್ಟಾಗುತ್ತೆ? ಅರವತ್ತರಲ್ಲಿ ನಲವತ್ತರೆ ಇಪ್ಪತ್ತು. ಹಾಗಾಗಿ ಮೂರನೇ ಸಂಖ್ಯೆ ಎಷ್ಟಾಗುತ್ತೆ? What is the third number ಅಂದರೆ ನಿಮ್ಗೆ ಏನಾಗುತ್ತೆ ಆನ್ಸರು? ಇಪ್ಪತ್ತು. Next, what is the time taken to travel a distance of sixty kilometre at a speed of thirty kilometre per hour? ನೋಡಿ, ಫಸ್ಟ್ ನೋಡಿ ಗಿವನ್ ಡೇಟಾ ಬರ್ಕೊಳ್ಳಿ. ಏನು ಕೊಟ್ಟಿದ್ದಾನೆ ಫಸ್ಟ್ ಸರ್? ಏನು ಕೊಟ್ಟಿದ್ದಾನೆ? ಡಿಸ್ಟೆನ್ಸ್ ಕೊಟ್ಟಿದ್ದಾನೆ. ಎಷ್ಟಪ್ಪ ಡಿಸ್ಟೆನ್ಸ್ ಕೊಟ್ಟಿದ್ದಾನೆ? ಎಷ್ಟು ಸರ್? ಸಿಕ್ಸ್ಟಿ ಕಿಲೋಮೀಟರ್ ಕೊಟ್ಟಿದ್ದಾನೆ. ಸಿಕ್ಸ್ಟಿ ಕಿಲೋಮೀಟರ್ ಏನಾಯಿತು? ಡಿಸ್ಟೆನ್ಸ್ ಕೊಟ್ಟಿದ್ದಾನೆ. ನೆಕ್ಸ್ಟ್ ಏನು ಕೊಟ್ಟಿದ್ದಾನೆ? ಸ್ಪೀಡ್ ಕೊಟ್ಟಿದ್ದಾನೆ. ಸ್ಪೀಡ್ ಎಷ್ಟು ಕೊಟ್ಟಿದ್ದಾನೆ? ಮೂವತ್ತು ಕಿಲೋಮೀಟರ್ ಪರ್ ಅವರ್ ಕೊಟ್ಟಿದ್ದಾನೆ. ಸ್ಪೀಡ್ ಎಷ್ಟು? ಮೂವತ್ತು ಕಿಲೋಮೀಟರ್ ಪರ್ ಅವರ್. ಫಾರ್ಮುಲಾ ನೋಡಿ ಏನಿದೆ ನಿಮ್ಮದು? Speed is equal to distance divided by time. ಹೌದಾ? ಹಾಕಿ ಸ್ಪೀಡ್ ಎಷ್ಟಿದೆ? ಮೂವತ್ತಿದೆ. ಡಿಸ್ಟೆನ್ಸ್ ಎಷ್ಟಿದೆ? ಸಿಕ್ಸ್ಟಿ ಕಿಲೋಮೀಟರ್ ಇದೆ. ಡಿವೈಡೆಡ್ ಬೈ ಸಮಯ. ನಿಮ್ಗೆ ಸಮಯ ಕಂಡುಹಿಡಿಯಬೇಕು. ಟೀನ ಈ ಸೈಡ್ ಹೋಗಿರಿ ಏನಾಗುತ್ತೆ? ತರ್ಟಿ ಟಿ ಈಕ್ವಲ್ ಟು ಏನಾಗುತ್ತೆ? ಸಿಕ್ಸ್ಟಿ. ಹಾಗಾಗಿ ಟಿ is equal to ಏನಾಗುತ್ತೆ? ಟಿ is equal to ಏನಾಗುತ್ತೆ? Sixty divided by thirty. ನೋಡಿ, ಮೂವತ್ತೊಂದಲೇ ಮೂವತ್ತೆರಡಲೆ. ಹಾಗಾದರೆ ಸಮಯ is equal to ಎಷ್ಟಾಗುತ್ತೆ? ಎರಡು ಗಂಟೆ. ಸೊ ಆನ್ಸರ್ ಏನು ಬರಬೇಕು? ಎರಡು ಗಂಟೆ ಏನಾಗುತ್ತೆ ಆನ್ಸರ್ ಬರಬೇಕು. Next, what is the length of the rectangle if its perimeter is three point two meter and breadth is sixty centimeter ಅಂತ ಕೊಟ್ಟಿದ್ದಾನೆ. First of all rectangle rectangle ನಿಮ್ಗೆ ಗೊತ್ತಿರಬೇಕು ಯಾವ ಥರ ಅಂದರೆ ಸರ್ ಇದು ಏನಾಗುತ್ತೆ ರೆಕ್ಟ್ಯಾಂಗಲ್, ಇದಕ್ಕೇನಿರುತ್ತೆ ಲೆಂತು, ಇದು ಅಂದರೆ ಉದ್ದ ಮತ್ತು ಅಗಲ ಇರುತ್ತೆ. ಹೌದಾ? ಇದರಲ್ಲಿ ಏನು ಕೊಟ್ಟಿದ್ದಾನು? ಪೆರಿಮೀಟರ್. ಪೆರಿಮೀಟರ್ ಅಂದರೆ ಏನಿರುತ್ತೆ? ಸುತ್ತಳತೆ. ಅಂದರೆ ಕಂಪ್ಲೀಟಾಗಿ ನಾಲ್ಕು ಬಾಹುಗಳನ್ನು ಕಂಪ್ಲೀಟಾಗಿ ಹೋಗೋದಕ್ಕೆ ಏನಂತಾರೆ? ಪೆರಿಮೀಟರ್. ಹಂಗಂದ್ರೆ ಇಲ್ಲಿ ಲೆಂತ್ ಇರುತ್ತೆ, ಇಲ್ಲಿ ಲೆಂತ್ ಇರುತ್ತೆ, ಇದಕ್ಕೂ ಬಿ ಇರುತ್ತೆ. ಹಾಗಾದರೆ perimeter equal to simple formula ಏನಾಗುತ್ತೆ? Two L sir plus two B ಆಗುತ್ತೆ. ಹೌದಾ? ಬಟ್ ಕ್ವಶನಲ್ಲಿ ನೋಡಿ ಮಿಸ್ ಮ್ಯಾಚ್ ಕೊಟ್ಟಿದ್ದಾನೆ ಡೇಟಾ. ಅಂದರೆ ತ್ರೀ ಮೀ ತ್ರೀ ಪಾಯಿಂಟ್ ಟು ಮೀಟ್ರಲ್ಲಿ ಕೊಟ್ಟಿದ್ದಾನೆ ಸುತ್ತಳತೆ. ಬಟ್ ಇಲ್ಲಿ ನೋಡಿ ಬ್ರೆತ್ ಅಗಲ ಎಷ್ಟು ಕೊಟ್ಟಿದ್ದಾನೆ? ಸಿಕ್ಸ್ಟಿ ಸೆಂಟಿಮೀಟರ್ ಕೊಟ್ಟಿದ್ದಾನೆ. ನಿಮಗೆ ಗೊತ್ತಿರ್ಬೇಕು ಫ್ರೆಂಡ್ಸ್, ಇಲ್ಲಿ ನೋಡಿ ಒನ್ ಮೀಟರ್ ಈಕ್ವಲ್ ಟು ಎಷ್ಟಂತ ಅಂದರೆ ಹಂಡ್ರೆಡ್ ಸೆಂಟಿಮೀಟರ್. ಸಿಂಪಲ್ ನಿಮ್ಗೆ ಗೊತ್ತಿರ್ಬೇಕು ಏನು, one meter equal to hundred centimeter. ಇದು ಏನು ಕನ್ವರ್ಷನ್, ಯಾಕಂದರೆ ಮಿಸ್ ಮ್ಯಾಚ್ ಇದೆ ಡೇಟಾ. ಅದಕ್ಕೆ ನಾನೇನು ಮಾಡ್ತೀನಿ ಇವಾಗ ಸಿಂಪಲ್ ಆಗಿ ಅದನ್ನು ಪೆರಿಮೀಟರ್ ಇರೋದನ್ನು ತ್ರೀ ಪಾಯಿಂಟ್ ಟೂ ಮೀಟರ್ ಇರೋದನ್ನು ಸೆಂಟಿಮೀಟ್ರಲ್ಲಿ ಕನ್ವರ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನೋಡಿ ಇಲ್ಲಿ ಸಿಕ್ಸ್ಟಿ ಸೆಂಟಿಮೀಟ್ರ್ ಕೊಟ್ಟಿದ್ದಾನೆ, ನೀವೇನು ಮಾಡಿರಿ ತ್ರೀ ಪಾಯಿಂಟ್ ಟೂ ಮೀಟ್ರಿಗೆ ಒಂದು ಸೆಂಟಿಮೀಟ್ರ್ ಅಂದರೆ ಎಷ್ಟಾಗುತ್ತೆ? ಒಂದು ಮೀಟ್ರಿಗೆ ಎಷ್ಟು ಸೆಂಟಿಮೀಟ್ರ್ ಇರುತ್ತೆ? ನೂರು ಸೆಂಟಿಮೀಟ್ರ್. ಸಿಂಪಲ್ ಮಾಡಿ ತ್ರೀ ಪಾಯಿಂಟ್ ಟೂಗೆ ಇಂಟು ಹಂಡ್ರೆಡ್ ಮಾಡಿಬಿಡಿ, ಏನಾಗುತ್ತೆ ಕನ್ವರ್ಷನ್ ಸೆಂಟಿಮೀಟ್ರಲ್ಲಿ ಕನ್ವರ್ಷನ್ ಆಗುತ್ತೆ. ಬಟ್ ಇನ್ನೊಂದು ಏನು ಕೊಟ್ಟಿದ್ದಾನೆ, ಟೂ ಎಲ್ ಇದನ್ನೇ ಕಂಡುಹಿಡಿಬೇಕು ಇವಾಗ, ಪ್ಲಸ್ ಟೂ ಬಿ ಅಂದರೆ ಸಿಕ್ಸ್ಟಿ ಸೆಂಟಿಮೀಟರ್.
ಕ್ಲಿಯರ್ ಆಯ್ತಾ? ಈಗ ನೋಡಿ, ತ್ರೀ ಪಾಯಿಂಟ್ ಟೂಗೆ ನೂರಲೆ ಗುಣಾಕಾರ ಮಾಡಿದ್ರೆ ಎಷ್ಟಾಗುತ್ತೆ? ಮುನ್ನೂರ ಇಪ್ಪತ್ತು sir equal to two L plus ಅರವತ್ತೆರಡಲೆ ಎಷ್ಟಾಯ್ತು? ನೂರ ಇಪ್ಪತ್ತು. ನಿಮಗೆ ಎಲ್ ಕಂಡುಹಿಡಿಬೇಕಲ್ಲ, ಒನ್ ಟ್ವೆಂಟಿ ಈ ಸೈಡ್ ತೊಂಬರಿ, ಮುನ್ನೂರ ಇಪ್ಪತ್ತರಲ್ಲಿ ನೂರ ಇಪ್ಪತ್ತು ಹೋದರೆ ಎಷ್ಟಾಯಿತು? ಎರಡು ನೂರು is equal to two L ಆಗುತ್ತೆ. ನಿಮಗೆ ಎಲ್ ಬೇಕಂದ್ರೆ ಈ ಟೂ ಈ ಕಡೆ ಬಂದರೆ ಏನಾಗುತ್ತೆ? ಡಿವೈಡ್ ಆಗುತ್ತೆ. ಹಾಗಾಗಿ L is equal to two hundred divided by ಎರಡು, ಎರಡು ಅಂತಲೇ ಎರಡು ನೂರಲೆ. ಹಾಗಾದರೆ ಎಷ್ಟು ಸೆಂಟಿಮೀಟ್ರ್ ಆಗುತ್ತೆ? ನೂರು ಸೆಂಟಿಮೀಟ್ರ್ ಆನ್ಸರ್ ಬರುತ್ತೆ. ಸೊ ಕನ್ವರ್ಷನ್ ಗೊತ್ತಿರ್ಬೇಕು. ನಾನು ಯಾಕೆ ಹಂಡ್ರೆಡ್ ಗುಣಾಕಾರ ಮಾಡಿದೆ ಅಂತ ನಿಮ್ಗೆ ಗೊತ್ತಿರ್ಬೇಕು. ಯಾಕಂದರೆ ಒಂದು ಮೀಟ್ರಲ್ಲಿ ನೂರು ಸೆಂಟಿಮೀಟ್ರ್ ಇರ್ತಾನೆ. ಬಟ್ ಇದ್ರಲ್ಲಿ ನಮ್ಮ ಕ್ವಶನಲ್ಲಿ ಮೀಟ್ರಲ್ಲಿ ಕೊಟ್ಟಿದ್ದ, ನಾನು ಇದನ್ನು ಸೆಂಟಿಮೀಟ್ರಲ್ಲಿ ಕನ್ವರ್ಟ್ ಮಾಡ್ಕೊಂಡೆ. ಯಾಕಂದರೆ ಇಲ್ಲಿ ಸಿಕ್ಸ್ಟಿ ಸೆಂಟಿಮೀಟ್ರ್ ಕೊಟ್ಟಿದ್ದಾನೆ, ಆಪ್ಷನ್ ಕೂಡ ಏನಿದಾವೆ ಸೆಂಟಿಮೀಟ್ರಲ್ಲಿದ್ದಾವೆ, ಹಾಗಾಗಿ ಕನ್ವರ್ಷನ್ ಮಾಡಿಕೊಂಡೆ. ನೆಕ್ಸ್ಟ್ ನೋಡಿ, what is the decimal form of thirty percent? Simple ನೋಡಿ ಸ್ಟೂಡೆಂಟ್ಸ್, ತರ್ಟಿ ಪರ್ಸೆಂಟನ್ನು ಡೆಸಿಮಲ್ ಫಾರ್ಮಲ್ಲಿ ಬರಿ ಬರಿ ಅಂತಿದ್ದಾನೆ. ಫಸ್ಟ್ ನೋಡಿ, ತರ್ಟಿ ಪರ್ಸೆಂಟ್ ಅಂದರೆ ಯಾವ ಥರ ಬರ್ಕೋತಾರೆ? ಫ್ರ್ಯಾಕ್ಷನಲ್ಲಿ ಬರ್ಕೊಳ್ಳಿ. ತರ್ಟಿ ಪರ್ಸೆಂಟ್ ಅಂದರೆ ಸರ್ ನೂರಕ್ಕೆ ಮೂವತ್ತು ಅಂದಂಗೆ, ಹೌದಾ? ಹಾಗಾದರೆ ನೋಡಿ ಕಟ್ತಾ ಬಿಡ್ರಿ, ಜೀರೋ ಜೀರೋ ಎಷ್ಟು ಬರುತ್ತೆ ಸರ್? ತ್ರೀ ಬೈ ಟೆನ್. ಅಂದರೆ ತ್ರೀ ಬೈ ಟೆನ್ ಅಂದರೆ ಅರ್ಥ ಏನಪ್ಪ? Point three. So simple answer ಏನು ಬರಬೇಕು? ಪಾಯಿಂಟ್ ತ್ರೀ ಏನಾಗುತ್ತೆ ಸರ್? ಗೊತ್ತಾಗಲಿಲ್ಲ ಅನ್ನೋರಿಗೆ ಸಿಂಪಲ್ ತ್ರೀ ಬೈ ಟೆನ್ ಅಂದರೆ ಮೂರಕ್ಕೆ ಹತ್ತರಲ್ಲಿ ಭಾಗಾಕಾರ ಮಾಡಿ ಅಂದರೆ ನೋಡಿ ಸಿಂಪಲ್, ಹತ್ತು ಮೂರಕ್ಕಿಂತ ದೊಡ್ಡದಿದೆ, ಭಾಗ ಹೋಗಲ್ಲ ಸರ್. ಏನು ಮಾಡ್ತೀನಿ? ಪಾಯಿಂಟ್ ಕೊಟ್ಟು ಜೀರೋ ತಗೋತೀನಿ. ಸೊ ಹತ್ತು ಮೂರಲೆ ಮೂವತ್ತಾಗುತ್ತೆ. ಜೀರೋ ಜೀರೋ ಅಂದರೆ ಇಲ್ಲಿ ಕೂಡ ಏನು ಬರುತ್ತೆ ನಿಮ್ಗೆ answer? Point three. I hope ನೀವು ಕ್ಲಿಯರ್ ಆಯಿತು. Next, in a class in a class of forty students, if forty percent of student pass, what is the number of student who fails ಅಂತ ಕೇಳ್ತಿದ್ದಾನೆ. ಸಿಂಪಲ್ ನೋಡಿ ಸ್ಟೂಡೆಂಟ್, ಒಂದು ಕ್ಲಾಸಲ್ಲಿ ಎಷ್ಟು ಜನ ಇದ್ದಾರೆ? ನಲವತ್ತು ಜನ ಇದ್ದಾರೆ, ನಲವತ್ತು ಸ್ಟೂಡೆಂಟ್ಸ್ ಇದ್ದಾರೆ, ಹೌದಾ? ಓಕೆ ಸರ್, ಇದರಲ್ಲಿ ಏನು ಕೊಟ್ಟಿದ್ದಾನೆ? ಫಾರ್ಟಿ ಪರ್ಸೆಂಟ್ ಪಾಸ್ ಆಗಿದ್ದಾರೆ. So forty percent pass. So ನೋಡಿ, ಫಾರ್ಟಿ ಪರ್ಸೆಂಟ್ ಏನು ಕೊಟ್ಟಿದ್ದಾನೆ? ಸೊ ಫಾರ್ಟಿ ಪರ್ಸೆಂಟ್ ಏನಿದಾರಲ್ಲ ಪಾಸ್ ಆಗಿದ್ದಾರೆ ಅಂದರೆ ಸರ್ ಫೇಲ್ ಆದವ್ರ ಸಂಖ್ಯೆ ಹೇಳಿ. ಫಾರ್ಟಿ ಪರ್ಸೆಂಟ್ ಫೇಲ್ ಪಾಸ್ ಆಗಿದ್ದಾರೆ ಅಂದರೆ ಅಫ್ಕೋರ್ಸ್ ಎಷ್ಟು? ಸಿಕ್ಸ್ಟಿ ಪರ್ಸೆಂಟ್ ಫೇಲ್ ಆಗಿರಲೇಬೇಕಾ? ಯಾಕಂದರೆ ನೂರು ಪರ್ಸೆಂಟೇಜ್ ಅಂತ ಅಂದ್ಕೊಂಡ್ರೆ ಫಾರ್ಟಿ ಪರ್ಸೆಂಟ್ ಪಾಸ್ ಅಂದರೆ ಉಳಿದವರು ಸಿಕ್ಸ್ಟಿ ಪರ್ಸೆಂಟ್ ಫೇಲ್ ಆಗಲೇಬೇಕು. ಹಾಗಾಗಿ ಅವ್ರು ಯಾರು ಕೊಟ್ಟಿದ್ದಾರೆ ನಿಮ್ಗೆ ಕೇಳಿದ್ದು ಕೂಡ ಅದೇ, ಫೇಲ್ ಆದವರ ಸಂಖ್ಯೆ ಕಂಡುಹಿಡ್ರಿ ಸರ್ ಅಂದಿದ್ದಾರೆ. ಸೊ ಹಾಗಾದರೆ ಟೋಟಲ್ ಇರೋರು ಸ್ಟೂಡೆಂಟ್ ನಲ್ವತ್ತು, ಅದರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಫೇಲ್ ಆದವ್ರು ಅಂದರೆ ಸಿಕ್ಸ್ಟಿ ಪರ್ಸೆಂಟ್ ಅಂದರೆ ಹೆಂಗೆ ಹೋಗ್ತಾರೆ? Divided by hundred, zero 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 ಅಂದರೆ ನಾಲ್ಕಾರ್ಲೆ ಇಪ್ಪತ್ನಾಲ್ಕು. ಹಾಗಾದರೆ ಇಪ್ಪತ್ನಾಲ್ಕು ಸ್ಟೂಡೆಂಟ್ಗಳೇನಾಗಿರ್ತಾರೆ ಎಕ್ಸಾಮಿನೇಷನಲ್ಲಿ ಫೇ ಫೇಲ್ ಆಗಿರ್ತಾರೆ. ಅದೇ ಫಾರ್ಟಿ ಪರ್ಸೆಂಟ್ಲೆ ನೀವು ಚೆಕ್ ಮಾಡಿದ್ರೆ ನಾಲ್ಕು ನಾಲ್ಕಲೆ ಹದಿನಾರು ಜನ ಏನಾಗಿರ್ತಾರೆ? ಪಾಸ್ ಆಗಿರ್ತಾರೆ.
Next, what is the sum of three by eleven and five by eleven? Simple ನೋಡಿ, ಎರಡು ಭಿನ್ನ ರಾಶಿಗಳ ಸಂಕಲನ, ಎಡಿಷನ್ ಆಫ್ ಫ್ರಾಕ್ಷನ್ ಕೇಳಿದಾನೆ. ನೋಡ್ರಿ, three by eleven okay plus five by eleven ಇದೆ. ನೋಡಿ ಸ್ಟೂಡೆಂಟ್ಸ್, ಎರಡು ಬೇಸ್ ಅಂದರೆ ಏನಂತ ಕರೀತಾರೆ ಕನ್ನಡದಲ್ಲಿ? ಛೇದ ಅಂತ ಕರೀತಾರೆ, ಇಂಗ್ಲೀಷಲ್ಲಿ ಡಿನಾಮಿನೇಟರ್. ಡಿನಾಮಿನೇಟರ್ ಸಮನಾಗಿದ್ದರೆ ಸಿಂಪಲ್ ಮ್ಯಾಲಿಂದ ಎರಡು ಸಂಖ್ಯೆಗಳನ್ನ ಕೂಡಿಸಿಬಿಡಿ. ಮೂರು ಜೊತೆಗೆ ಐದು ಕೂಡಿಸಿದ್ರೆ ಎಷ್ಟಾಗುತ್ತೆ? Eight by eleven. ಹಾಗಾಗಿ ಆನ್ಸರ್ ಏನಾಗುತ್ತೆ? Eight by eleven. Simple, ಇದರಲ್ಲಿ ಏನು ಕ್ವಶನಲ್ಲಿ ಏನೂ ಇದ್ದಿಲ್ಲ. Next, what is the least common multiple of two, three and eight? Simple ನೋಡಿ, ಲಸಾನ ಕಂಡುಹಿಡಿಯಂದಿದ್ದಾರೆ. ಎರಡು, ಮೂರು ಮತ್ತು ಎಂಟರ ಲಸಾನ ಕಂಡುಹಿಡಿಯಂದಿದ್ದಾರೆ. ಸಿಂಪಲ್ ನೋಡಿ, ಎರಡರಲ್ಲೇ ಸ್ಟಾರ್ಟ್ ಮಾಡಿ, ಎರಡು ಒಂದಲೇ ಮೂರು ಹೋಗಲ್ಲ, ಎರಡು ನಾಲ್ಕಲೆ ಎಂಟು ಸರ್. ನೆಕ್ಸ್ಟ್ ಎರಡು ಒಂದಲೇ ಮೂರು ಹೋಗಲ್ಲ, ಎರಡು ಎರಡಲೇ ಸರ್. ನೆಕ್ಸ್ಟ್ ಎರಡು ಒಂದಲೇ ಮೂರು ಹೋಗಲ್ಲ, ಎರಡು ಒಂದಲೇ. ಕೊನೆಯದಾಗಿ ಮೂರು ಮಗ್ಗಿಲೆ ಸ್ಟಾರ್ಟ್ ಮಾಡಿ ಹೋಗುತ್ತೆ. ಹಾಗಾಗಿ ಎರಡು ಎರಡಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು, ಎಂಟು ಮೂರಲೆ ಇಪ್ಪತ್ನಾಲ್ಕು. ಹಾಗಾಗಿ L C M is equal to ಎಷ್ಟಾಗುತ್ತೆ? ಟ್ವೆಂಟಿ ಫೋರ್ ಆಗುತ್ತೆ. So L C M twenty four. Next ನೋಡಿ, what is the measure of all angles in a triangle if the ratio between interior angle of is one is to two is to two? ನೋಡಿ ಸಿಂಪಲ್ ಸ್ಟೂಡೆಂಟ್ಸ್, ಏನು ಕೊಟ್ಟಿದ್ದಾನೆ? ಒಂದು ಟ್ರಯಾಂಗಲ್ ಇದೆ, ಇವುಗಳ ಕೋನಗಳ ಆಂತರಿಕ ಕೋನಗಳ ಅನುಪಾತ ಕೊಟ್ಟಿದ್ದಾನೆ. ಅಂದರೆ ಯಾವ ಥರ ಅಂದರೆ ಒಂದು ಅನುಪಾತ ಕೊಟ್ಟರೆ ಇವೆರಡು ಏನಿದಾವೆ? ಎರಡು ಅನುಪಾತ. ಕ್ಲಿಯರಾ? ಹಾಗಾಗಿ ನಿಮ್ಗೆ ಒಂದು ಸಿಂಪಲ್ ಗೊತ್ತಿರಬೇಕು, ಎಲ್ಲ ಆಂತರಿಕ ಕೋನಗಳ ಮೊತ್ತ ಎಷ್ಟಿರುತ್ತೆ ಅಂದರೆ ನೂರ ಎಂಬತ್ತು ಡಿಗ್ರಿ ಇರುತ್ತೆ ಸರ್, ಒಂದೂರ ಎಂಬತ್ತು ಡಿಗ್ರಿ ಇರುತ್ತೆ. ಬಟ್ ಕ್ವಶನಲ್ಲಿ ಏನು ಕೊಟ್ಟಿದ್ದಾನೆ? ಮೂರು ಕೋನಗಳ ಅನುಪಾತ ಕೊಟ್ಟಿದ್ದಾನೆ. ಎಷ್ಟು ಸರ್? ಒಂದು ಅನುಪಾತ ಎರಡು ಅನುಪಾತ ಎರಡು, ಅಂದರೆ ಒಂದು ಅನುಪಾತ ಎರಡು ಅನುಪಾತ ಎರಡು ಅಂದರೆ ಕೂಡ್ಸಿರಿ ಎಷ್ಟಾಗುತ್ತಪ್ಪ? ಐದು ಅನುಪಾತ ಐತ್ರಿ. ಬಟ್ ಆ್ಯಕ್ಚುಲಿ ಏನು ಕೊಟ್ಟಿದ್ದಾನೆ? One eighty degree. Internal angles ಏನಿರುತ್ತೆ ಗೊತ್ತಿರಬೇಕು, ಇದು ಸಾಮಾನ್ಯವಾದಂಥ ಕ್ವಶನಲ್ಲಿ ಗೊತ್ತಿರಬೇಕು. ಒಂದು ಕೋನಗಳ ಆಂತರಿಕ ಮೊತ್ತ ಇಟ್ಟಿರ್ತದೆ ನೂರ ಎಂಬತ್ತು ಡಿಗ್ರಿ. ಬಟ್ ನಾವು ನೋಡ್ರಿ ಅನುಪಾತ ಕೂಡಿಸ್ರಿ, ಐದು ಅನುಪಾತ ಬರೋಬ್ಬರಿ ಒಂಬತ್ತು ಒಂದೂರ ಎಂಬತ್ತಂದರೆ ಒಂದು ಅನುಪಾತ ಅಂದರೆ ಏನು ಮಾಡಿ one eighty divided by five ಮಾಡಿ, ಐದು ಮೂರಲೆ ಹದಿನೈದು, ಐದಾರಲೆ ಮೂವತ್ತು, ಅಂದರೆ ಒಂದು ಅನುಪಾತ ಬರೋಬ್ಬರಿ ಎಷ್ಟು ಬಂತು? ಮೂವತ್ತಾರು ಡಿಗ್ರಿ ಬಂತು. ಕ್ಲಿಯರಾ? ಹಾಗಾದರೆ ನೋಡಿ, ಆ ಒಂದು ಅನುಪಾತ ಬರೋಬ್ಬರಿ ಮೂವತ್ತಾರು ಅಂದರೆ ಮೊದಲೇದು ಒಂದೇ ಅಂದರೆ ಗುಣಾಕಾರ ಮಾಡಿದ್ರೆ ಎಷ್ಟಾಗುತ್ತೆ? ಮೂವತ್ತಾರು ಡಿಗ್ರಿ ಸರ್. ಈ ಅನುಪಾತದ ಎರಡರಲ್ಲಿ ಗುಣಾಕಾರ ಮಾಡಿದ್ರೆ ಎಷ್ಟಾಗುತ್ತೆ? ಎಪ್ಪತ್ತೆರಡು ಡಿಗ್ರಿ. ಇದ್ರದ್ದು ಕೂಡ ಗುಣಾಕಾರ ಮಾಡಿದ್ರೆ ಎಷ್ಟಾಗುತ್ತೆ? ಎಪ್ಪತ್ತೆರಡು ಡಿಗ್ರಿ. ಹಾಗಾಗಿ ಮೂವತ್ತಾರು ಡಿಗ್ರಿ, ಎಪ್ಪತ್ತೆರಡು ಡಿಗ್ರಿ, ಎಪ್ಪತ್ತೆರಡು ಡಿಗ್ರಿ ಅಷ್ಟನೇ ಆಪ್ಷನ್ ಇರುತ್ತೆ. ಮೂರನೇ ಆಪ್ಷನ್ ಬೇಕಿದ್ರೆ ಕೂಡಿಸಿದ್ರೆ ವಾಪಸ್ ಎಷ್ಟು ಬರಬೇಕು? ಒನ್ ಏಯ್ಟಿ ಡಿಗ್ರಿ ಆಗಬೇಕು.
Next, what is the simplified form of one sixty centimetre divided by two metre? ನೋಡಿ ಸ್ಟೂಡೆಂಟ್, ಒಂದೂರ ಅರವತ್ತು ಸೆಂಟಿಮೀಟರ್ನ ಎದರಲ್ಲಿ ಭಾಗಾಕಾರ ಮಾಡಿ ಅಂದಿದ್ದಾನೆ? ಟೂ ಮೀಟರ್ಲಿ. ನೋಡಿ, ಇಡೀ ಶಿಫ್ಟಲ್ಲಿ ಬರೀ ಸೆಂಟಿಮೀಟರ್ ಮೀಟರ್ ಕನ್ವರ್ಷನ್ ಇದೆ. ಏನು ಸರ್, ನಾನು ಆಲ್ರೆಡಿ ಹೇಳಿದ್ದೀನಿ, ಒನ್ ಮೀಟರ್ is equal to ಏನಿದೆ ಸರ್? Hundred centimetre. Simple, ಅದನ್ನು ಕನ್ವರ್ಷನ್ ಮಾಡಿ. ಮೇಲ್ಗಡೆ ಏನಿದೆ? ಒಂದು ಸೆಂಟ್ ಒನ್ ಸಿಕ್ಸ್ಟಿ ಸೆಂಟಿಮೀಟರ್ ಇದೆ. ಕೆಳಗಡೆ ಏನಿದೆ? ಎರಡು ಮೀಟರ್ ಇದೆ ಅಲ್ಲ, ಅಂದರೆ ಎರಡು ಮೀಟರ್ ಸೆಂಟಿಮೀಟರ್ ಕನ್ವರ್ಷನ್ ಮಾಡಿದ್ರೆ ಏನಾಗುತ್ತೆ ಸರ್? ಎರಡು ನೂರು ಸೆಂಟಿಮೀಟರ್. ಯಾಕಂದರೆ ಒಂದು ಮೀಟ್ರಿಗೆ ನೂರು ಸೆಂಟಿಮೀಟರ್. ಸಿಂಪಲ್ ನೋಡಿ, ಸೆಂಟಿಮೀಟರ್ ಸೆಂಟಿಮೀಟರ್ ಹೋಯ್ತು, ಈ ಜೀರೋ ಈ ಜೀರೋ ಹೋಯ್ತು, ಉಳಿತೇನು ಸರ್? ಹದಿನಾರು ಬೈ ಇಪ್ಪತ್ತು. ಕಟ್ತಾ ಹೊಡ್ರಿ ನಾಲ್ಕರ ಮಗ್ಗಿಲಿ, ನಾಲ್ಕೈದಲೇ ಇಪ್ಪತ್ತು, ನಾಲ್ಕು ನಾಲ್ಕಲೆ ಹದಿನಾರು. ಹಾಗಾಗಿ ಆನ್ಸರ್ ಏನು ಬರುತ್ತೆ? Four by five. So answer ಏನು ಬರುತ್ತೆ? Four by five. Next ನೋಡಿ, what is the sum of four number if their average is fifteen? Simple ನೋಡಿ ಸ್ಟೂಡೆಂಟ್ಸ್, ಏನಿದಾವೆ? ನಾಲ್ಕು ಸಂಖ್ಯೆಗಳಿದ್ದಾವೆ. What is the number of what is the sum of four number? Four numbers ಇದ್ದಾವೆ, ಅವುಗಳ ನೋಡಿ ಅವುಗಳ ಸರಾಸರಿ ಕೊಟ್ಟರೆ ಎಷ್ಟು? ಸಿಂಪಲ್, ಗುಣಾಕಾರ ಮಾಡಿಬಿಡಿ ಹದಿನೈದು, ಅಂದ್ರೆ ಹದಿನೈದು ನಾಲ್ಕಲೆ ಅರವತ್ತು. ಸೊ ಟೋಟಲ್ ಸಮ್ ಏನಾಗುತ್ತೆ ಅಂದರೆ ಅರವತ್ತು. ಸೊ ಆನ್ಸರ್ ಏನು ಬರುತ್ತೆ? ಅರವತ್ತು. Next, if the ratio of ages between A and B is four is to five and age A age is twenty years, what is the B age? ನೋಡಿ, ಎ ಮತ್ತು ಬಿ ಯ ವಯಸ್ಸಿನ ಅನುಪಾತ ಕೊಟ್ಟಿದ್ದಾನೆ. ಎಷ್ಟು ಸರ್? ನಾಲ್ಕು ಅನುಪಾತ ಐದು. ಅದರಲ್ಲಿ ಯಾರು ವಯಸ್ಸು ಕೊಟ್ಟಿದ್ದಾರೆ? ಎ ವಯಸ್ಸು ಕೊಟ್ಟಿದ್ದಾರೆ. ಎ ವಯಸ್ಸು ಎಷ್ಟು ಸರ್? ಟ್ವೆಂಟಿ ವರ್ಷ. ಯೋಚನೆ ಮಾಡಿ, ನಾಲ್ಕು ಇರೋದು ಇಪ್ಪತ್ತಾಗಬೇಕಂದ್ರೆ ಎಷ್ಟು ಗುಣಾಕಾರ ಮಾಡಿದ್ದಾನೆ? ಸಿಂಪಲ್ ಸರ್, ಇಂಟು ಐದು ಮಾಡಿದ್ದಾನೆ. ಅದೇ ಥರ ನೀವು ಇದಕ್ಕೂ ಇಂಟು ಐದು ಮಾಡಿ, ಐದು ಇಲ್ಲಿ ಎಷ್ಟಾಗುತ್ತೆ? ಇಪ್ಪತ್ತೈದು. ಹಾಗಾದರೆ ಬಿ ಯ ವಯಸ್ಸು ಎಷ್ಟಾಗುತ್ತೆ? ಇಪ್ಪತ್ತೈದು ವರ್ಷ. ಸಿಂಪಲ್ ಇದೆ ನೋಡಿ. ನೆಕ್ಸ್ಟ್ ನೆಕ್ಸ್ಟ್ ನೋಡಿ student, question number fourteen. What is the number of coins for both denomination if the value of R S two rupees and five rupees coins is R S seventy eight rupees and the number of two coins is four times? ನೋಡಿ ಸಿಂಪಲ್ ಇದೆ, ಏನಿದೆ ಕ್ವಶನ್ ಅಲ್ಲಿ ಸಿಂಪಲ್ ನೋಡಿ ಸ್ಟೂಡೆಂಟ್, ಎರಡು ರೂಪಾಯಿದು ಮತ್ತು ಐದು ರೂಪಾಯಿದು ಕಾಯಿನ್ಸ್ ಇದ್ದಾವೆ. ಏನು ಹೇಳ್ತಿದ್ದಾನೆ ಅವನು? ಎರಡು ರೂಪಾಯಿದು ಮತ್ತು ಐದು ರೂಪಾಯಿ ಕಾಯಿನ್ಸ್ ಇದ್ದಾವೆ. ಏನು ಕೊಟ್ಟಿದ್ದಾನೆ? ಅವು ಎರಡೂ ಕಾಯಿನ್ಸ್ಗಳನ್ನು ಕೂಡಿಸಿದ್ರೆ ಟೋಟಲ್ ಮೊತ್ತ ಎಷ್ಟಾಗ್ತಾ ಇದೆ? ಎಪ್ಪತ್ತೆಂಟು ರೂಪಾಯಿ ಆಗ್ತಾ ಇದೆ. ಓಕೆ, ಮತ್ತು ಇನ್ನೊಂದು ಏನು ಕೊಟ್ಟಿದ್ದಾನೆ? ಅನುಪಾತ ಕೊಟ್ಟಿದ್ದಾನೆ. ಏನು sir? The number of R S two rupees is four times the number of R S five coins. ಅಂದರೆ ಇದ್ರದ್ದು ಅನುಪಾತ ಎರಡರ ಕಾಯಿನ್ ನಾಲ್ಕು ಪಟ್ಟಿದ್ರೆ ಐದರ ಕಾಯಿನ್ ಎಷ್ಟಿದೆ ಅಂತ ಇದ್ದಾನೆ? ಒಂದು ಪಟ್ಟಿದೆ ಅಂತ ಇದ್ದಾನೆ. ಅರ್ಥ ಆಗ್ತಾ ಇದ್ದಾನೆ? ಎರಡು ರೂಪಾಯಿ ಕಾಯಿನು ಮತ್ತು ಐದು ರೂಪಾಯಿ ಕಾಯಿನ್ ಅದಾವೆ, ಅದರಲ್ಲಿ ಅನುಪಾತ ಕೊಟ್ಟಿದ್ದಾನೆ. ಎರಡು ರೂಪಾಯಿ ಕಾಯಿನ್ಗಳು ನಾಲ್ಕು ಭಾಗ ಇದ್ರೆ ಐದು ರೂಪಾಯಿ ಕಾಯಿನ್ಗಳು ಎಷ್ಟಿದೆ? ಒಂದು ಭಾಗ ಇದೆ. ಸಿಂಪಲ್, ನೀವು ಏನು ಮಾಡ್ರಿ, ಹಾಗಾದರೆ ಅನುಪಾತ ಕಂಡು ಹಿಡ್ಕೊಳ್ಳಿ. ಇವೆರಡು ಗುಣಾಕಾರ ಮಾಡಿ, ಎರಡು ನಾಲ್ಕಲೇ ಎಂಟು ಸರ್, ಎಂಟು. ಅದೇ ಥರ ಎರಡು ನಾಲ್ಕಲೇ ಎಂಟಾಗುತ್ತೆ. ಅದೇ ಥರ ಐದು ಒಂದಲೇ ಐದಾಗುತ್ತೆ. ಓಕೆ, ಇದೇನಾಯಿತು? ಅಮೌಂಟ್ ಬಂತು. ಸೊ ಎಂಟು ಐದು ಕೂಡಿಸ್ರಿ ಎಷ್ಟಾಗುತ್ತೆ? ಹದಿಮೂರು ರೂಪಾಯಿ ಆಗ್ಬೇಕಾಯ್ತು ಆ್ಯಕ್ಚುಲಿ ನಾವು, ಹೌದಾ? ಬಟ್ ಕ್ವಶನಲ್ಲಿ ಏನು ಕೊಟ್ಟಿದ್ದಾನೆ ಸರ್? ಎಪ್ಪತ್ತೆಂಟು ರೂಪಾಯಿ ಕೊಟ್ಟಿದ್ದಾನೆ. ಅಂದರೆ ಎಷ್ಟು ಗುಣಾಕಾರ? ಹದಿಮೂರು ಆರ್ಲೆ ಎಪ್ಪತ್ತೆಂಟು. ಅಂದರೆ ಅನುಪಾತ ಎಷ್ಟು ಗುಣಾಕಾರ ಮಾಡಿದ್ರೆ ಆರು. ಹಾಗಾದರೆ ನಿಮಗೆ ಕಾಯಿನ್ಸ್ಗಳು ಬೇಕು, ಎರಡು ರೂಪಾಯಿ ಕಾಯಿನ್ಸ್ ಬೇಕಂದರೆ ನಾಲ್ಕಕ್ಕೆ ಗುಣಾಕಾರ ಆರು ಮಾಡಿ, ನಾಲ್ಕಾರ್ಲೆ ಇಪ್ಪತ್ನಾಲ್ಕು ರೂಪಾಯಿ. ಅದ್ರದ್ದು ಎರಡು ಕಾಯಿನ್ ಆಯಿತು. ಅದೇ ಥರ ಐದು ಕಾಯಿನ್ ಬೇಕಂದರೆ ಸರ್ ಸಿಂಪಲ್ ಆರ್ಲೆ ಗುಣಾಕಾರ ಮಾಡಿ ಆರು ಅಂದರೆ ಆರು, ಅಂದರೆ ಆರು. ನೋಡಿ ಆಪ್ಷನ್ ಯಾವುದಾಗುತ್ತೆ? ಆರು. ಐದು ಕಾಯಿನ್ ಎಷ್ಟಿದೆ? ಐದು ಕಾಯಿನ್ ಆರು ಇದ್ದಾವೆ. ಅದೇ ಥರ ಎರಡು ಕಾಯಿನ್ ಎಷ್ಟಿದ್ದಾವೆ? ಇಪ್ಪತ್ನಾಲ್ಕು. ಸಿಂಪಲ್ ಆಪ್ಷನ್ ಏನಾಗುತ್ತೆ? ಆನ್ಸರ್ ಆಗುತ್ತೆ. ಸಿಂಪಲ್ ನೋಡಿ, last question, what is twenty five percent of two hundred ಅಂತ ಕೇಳ್ತಿದ್ದಾನೆ. ಟ್ವೆಂಟಿ ಫೈವ್ ಪರ್ಸೆಂಟ್ ಸಿಂಪಲ್ ನೋಡಿ, ಟ್ವೆಂಟಿ ಫೈವ್ ಪರ್ಸೆಂಟ್ ಅಂದರೆ twenty five divided by hundred into two hundred, ಹೌದಾ? ಎರಡು ಜೀರೋ ಎರಡು ಜೀರೋ ಆಯ್ತು, ಇಪ್ಪತ್ತೈದು ಎರಡಲೆ ಐವತ್ತು. ಸೊ ಆನ್ಸರ್ ಏನು ಬರುತ್ತೆ? ಫಿಫ್ಟಿ ಏನಾಗುತ್ತೆ ಆನ್ಸರ್ ಆಗುತ್ತೆ. ಸೊ I hope ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಆಲ್ಮೋಸ್ಟ್ ಫಿಫ್ಟೀನ್ ಕ್ವಶನ್ಸ್ನ ಸಾಲ್ವ್ ಮಾಡಿದ್ದೇನೆ ವಿತ್ ಟ್ರಿಕ್ಸ್ ಜೊತೆಗೆ. ಆದಷ್ಟು ನೋಡಿ ಫ್ರೆಂಡ್ಸ್, ಈ ತುಂಬ ಈಸಿ ಕ್ವಶನ್ಸ್ ಬರ್ತಾ ಇದ್ದಾವೆ. ಇದೇ ಥರ ಪ್ರಾಕ್ಟೀಸ್ ಮಾಡಿ, ಇದೇ ಥರ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ನಾಳೆ ನಿಮಗೆ ಗ್ರೂಪ್ ಡಿ ಕ್ವಶನ್ ಪೇಪರ್ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಆದಷ್ಟು ಎಲ್ಲರೂ ಸಪೋರ್ಟ್ ಮಾಡಿ ಇದೇ ಥರ. ಪ್ಲೀಸ್ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತೋದನ್ನು ಮರಿಬೇಡಿ. ಸೊ ಇದೇ ಥರ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Have a nice day. Thank you so much.